ಅಪರಾಧ ಮಾಡಿರೋರ್ನ ಡಿಫೆಂಡ್ ಮಾಡ್ಕೊಳೋದು ನಮ್ಮ ಕೆಲಸ. ನಾನು ಅಡ್ವೊಕೇಟ್ ಆಗಿ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಎಷ್ಟೇ ದೊಡ್ಡ ಆರೋಪಿ ಆದರೂ ಕೂಡ ಆತನನ್ನ ನಿರಪರಾಧಿ ಅಂತ ಡಿಫೆಂಡ್ ಮಾಡ್ಕೊಳೋದು ನಮ್ಮ ಕೆಲಸ.
ಸರ್, ಕ್ರಿಮಿನಲ್ ಲಾಯರ್ಗೂ ಕ್ರಿಮಿನಲ್ಗೂ ಡಿಫ್ರೆನ್ಸ್ ಇದೆ ಸರ್.
ತಪ್ಪಾಗಿದೆ ಸರ್.
ಎಸ್ ಸರ್, ಅಪರಾಧಿಗಳನ್ನ ಕಾಪಾಡ್ತಾ ಕಾಪಾಡ್ತಾ, if at all a criminal lawyer becomes a criminal.
ಅಲ್ಲ, ಇಲ್ಲ, ತಪ್ಪಾಯ್ತು ಸರ್, ಅದು ಕೊಡಬಾರ್ದಾಗಿತ್ತು. ಆಕ್ಚುಲಿ ಗೋಲ್ಡ್ ಕಾರಣ ಅಪರಾಧ ಮಾಡಿರೋರ್ನ ಡಿಫೆಂಡ್ ಮಾಡ್ಕೊಳೋದು ನಮ್ಮ ಕೆಲಸ. ನಾನು ಅಡ್ವೊಕೇಟ್ ಆಗಿ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಎಷ್ಟೇ ದೊಡ್ಡ ಆರೋಪಿ ಆದರೂ ಕೂಡ ಆತನನ್ನ ನಿರಪರಾಧಿ ಅಂತ ಡಿಫೆಂಡ್ ಮಾಡ್ಕೊಳೋದು ನಮ್ಮ ಕೆಲಸ.
ಬಿಗ್ ಬಾಸ್ ಅನ್ನ ಕ್ಲೋಸ್ ಮಾಡಿಸ್ತೇನೆ, ಬಿಗ್ ಬಾಸ್ನ ಮುಖವಾಡವನ್ನ ಕಳಚ್ತೇನೆ, ಹೊರಗಡೆ ಹೋಗ್ತೇನೆ, ನಾನು ಬಿಗ್ ಬಾಸ್ ಅಲ್ಲಿ ಇರಕ್ಕೆ ಇಷ್ಟನೇ ಇಲ್ಲ, ನನ್ನ ನಾಯಿಗೆ 1 ಲಕ್ಷ ಖರ್ಚು ಮಾಡ್ತೇನೆ, ಸಾವಿರಾರು ಕೋಟಿ ರೂಪಾಯಿ ಆಸ್ತಿವಂತ ನಾನು, ಬಿಗ್ ಬಾಸ್ ಕೊಡೋ ದುಡ್ಡು ಯಾವ ಸಮ, ಹೆಲಿಕಾಪ್ಟರ್ ತರಿಸ್ತೇನೆ, ಬಿಗ್ ಬಾಸ್ನ ಮುಖವಾಡ ಹೊರಗಡೆ ಬಯಲು ಮಾಡ್ತೇನೆ, ಕೇಸ್ ಹಾಕ್ತೇನೆ ಅಂತ ಹೇಳ್ದಂತ ಜಗದೀಶ್, ನಕಲಿ ವಕೀಲ ಅಂತ ಹೇಳ್ಸ್ಕೊಂಡಿರುವಂತಹ ಜಗದೀಶ್, ಶನಿವಾರ ಬಂದ್ಬಿಡುತ್ತೆ, ಶನಿವಾರ ಏನೋ ಆಗ್ಬಿಡುತ್ತೆ, ಸಲ್ಮಾನ್ ಖಾನ್ ಮಾಡ್ತಿದ್ದ ರೀತಿನಲ್ಲಿ ಆಗೋಗ್ಬಿಡುತ್ತೆ, ಹಾಗೆ ಹೀಗೆ ಅಂತೇಳಿ ಚರ್ಚೆ ನಡೀತಿತ್ತು. ಆಗಿದ್ದೇನು, ಅವ್ರಿಗೆ ಇವ್ರನ್ನ ಬಿಟ್ರೆ ಗತಿ ಇಲ್ಲ, ಇವ್ರಿಗೆ ಅವ್ರನ್ನ ಬಿಟ್ರೆ ಗತಿ ಇಲ್ಲ ಅನ್ನೋ ರೀತಿನಲ್ಲಿ ಈ ಜನರಿಗೆ ಒಂದು ಚೂರಾದರೂ ನಾವು ಯಾವುದನ್ನ ನೋಡ್ತಾ ಇದ್ದೀವಿ, ಅಲ್ಲಿ ಏನು ಅನ್ಯಾಯ ಆಗ್ತಾ ಇದೆ, ಏನು ಮೋಸ ಮಾಡ್ತಾ ಇದ್ದಾರೆ, ಜನರಿಗೆ ಯಾವ ರೀತಿ ದಾರಿ ತಪ್ಪಿಸ್ತಾ ಇದ್ದಾರೆ, ಇದರಿಂದ ಏನು ಪ್ರಯೋಜನ ಏನಾದರೂ ಗೊತ್ತಿದ್ಯಾ? ನೋಡಿ, ಬೆಂಗಳೂರಿನ ವಕೀಲರ ಸಂಘದವರು ಲೆಟರ್ ಬರೆದಿದ್ದಾರೆ, ವಿವೇಕ್ ಸುಬ್ಬಾರೆಡ್ಡಿ ಅವರು ಲೆಟರ್ ಬರೆದಿದ್ದಾರೆ. ಈ ಜಗದೀಶ್ ಅನ್ನೋ ವ್ಯಕ್ತಿ ವಕೀಲ ಅಲ್ಲ, ಇವರು ಯಾರು ವಕೀಲ ಅಂತ ಹೇಳ್ಕೊಡ್ದು ಅಂತೇಳಿ ಬಿಗ್ ಬಾಸ್ಗೆ ವಾರ್ನ್ ಮಾಡಿ ಲೆಟರ್ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ. ದೆಹಲಿಯವರು ಬಾರ್ ಕೌನ್ಸಿಲ್ ಅವರು ಏನು ಇವೊಂದು ನಕಲಿ PUC certificate ಮಾಡ್ಕೊಂಡಿರೋದ್ರಿಂದ ಇವರು ವಕೀಲನೇ ಅಲ್ಲ ಅಂತೇಳಿ ದೆಹಲಿಯ ಬಾರ್ ಕೌನ್ಸಿಲ್ನವ್ರು ಕಳಿಸಿದ್ದಾರೆ ಲೆಟ್ರು, ಬೆಂಗಳೂರಿನ ವಕೀಲರ ಸಂಘದವ್ರು ಕಳಿಸಿದ್ದಾರೆ. ಇಷ್ಟಾದ್ರೂ ಇಂತಹ ನಕಲಿ ಮಾಡಿ ಮೋಸ ಮಾಡಿರುವಂತಹ ವ್ಯಕ್ತಿಯನ್ನ ಇನ್ನೂ ಅಲ್ಲಿ ಉಳಿಸ್ಕೊಂಡಿದ್ದಾರೆ ಅಂತಂದ್ರೆ ಇನ್ನು ಯಾವ ಸ್ಥಿತಿಲಿದ್ದಾರೆ ನಮ್ಮ ದೇಶ? ನಮ್ಮ ದೇಶ ಯಾವ ಸ್ಥಿತಿಲಿದೆ? ಚೈತ್ರಾ ಕುಂದಾಪುರ ಮೇಲೆ ಕೇಸಿದೆ, ಬೇಲ್ ಮೇಲೆ ಹೊರಗಡೆ ಇದ್ದಾರೆ, ನೂರಾರು ಕೋಟಿ ರೂಪಾಯಿ ಅನ್ಯಾಯ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ ಅಂತ ಇದೆ. ಆ ಹೆಣ್ಣುಮಗಳನ್ನ ಅಲ್ಲಿಟ್ಕೊಂಡಿದ್ದಾರೆ. ಅವರನ್ನ ಹೊರಗಡೆ ಕಳಿಸ್ದ ಹೋದ್ರೆ ಬಿಗ್ ಬಾಸ್ ಅನ್ನ ಬಂದ್ ಮಾಡಿಸ್ತೀವಿ ಅಂತೇಳಿ ಅವರು ವಕೀಲರು ನೋಟಿಸ್ ಕೊಟ್ಟಿದ್ದಾರೆ. ಆ ಹೆಣ್ಣುಮಗಳ ಕತೆ ಒಂದ್ ಕಡೆ ಇರಲಿ, ಈ ವ್ಯಕ್ತಿಯ ಕತೆ ಹೇಳ್ರಿ. ಏನೇನ್ ಡ್ರಾಮಾ ಮಾಡ್ತಾನ್ರಿ ವ್ಯಕ್ತಿ? ಎಷ್ಟು ಡ್ರಾಮಾ ಮಾಡಿ, ಎಷ್ಟು ಸುಳ್ಳು ಹೇಳಿ, ಜನರನ್ನ ದಾರಿ ತಪ್ಪಿಸಿ, ಇಷ್ಟೆಲ್ಲ ಅನ್ಯಾಯ ಮಾಡಿ, ಇಷ್ಟೆಲ್ಲ ಮೋಸ ಮಾಡಿದ್ರು ಸಹ ಈ ಬಿಗ್ ಬಾಸ್ನವರು ಅವರನ್ನು ಇಟ್ಕೊಂಡಿದಾರಲ್ರಿ.
ದಯಾನಂದ್ಗೆ ಏನು ವಾರ್ನಿಂಗ್ ಕೊಟ್ಟಿದ್ದೇನು, ಏ ದಯಾನಂದ್ ಹಾಗೆ ಹೀಗೆ ಅಂತ ವಾರ್ನಿಂಗ್ ಕೊಟ್ಟಿದ್ದೇನು, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ಗೆ ಏಕವಚನದಲ್ಲಿ ಮಾತನಾಡಿ ಅವರಿಗೆ ಏನೋ ಅವ್ರನ್ನ ತರಾಟೆ ತಗೊಂಡಿದ್ದೇನು. ಆ police constable, after all police constable ಅಂತ ಹೇಳ್ತಾರೆ. ಆ ಪೊಲೀಸ್ ಕಾನ್ಸ್ಟೇಬಲ್ ಇವರನ್ನೆಲ್ಲ ವಿಡಿಯೋ ಮಾಡಿಕೊಂಡು ಸರಿಯಾಗಿ ಅಂತ ಉತ್ತರ ಕೊಟ್ಟಿದ್ದಂಥದ್ದು. ಬೆಂಗಳೂರು ಕಮಿಷನರ್ ದಯಾನಂದ್ಗೆ ಚಾಲೆಂಜ್ ಹಾಕಿರುವಂಥದ್ದು. ದಯಾನಂದ್ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೇಳಿದಂತರು. ex-CM CD ಇನ್ನು ಪ್ರಿಪೇರ್ ಆಗ್ತಾ ಇದೆ, ಪ್ರಿಪೇರ್ ಆಗ್ತಾ ಇದೆ, ಏನು ಎಡಿಟಿಂಗ್ ಆಗ್ತಾ ಇದೆ ಅಂತೇಳಿ ನಾಟಕ ಮಾಡ್ತಾ ಇದ್ದಂಥ ವ್ಯಕ್ತಿ. ದರ್ಶನ್ನ ಜೈಲಿಂದ ಬಿಡಿಸ್ಬಿಡ್ತೀನಿ ಅಂತ ಹೇಳಿದಂಥ ವ್ಯಕ್ತಿ. ನಿನ್ನೆ CV Nagesh ಅವರು ಏನೋ ಕೋರ್ಟ್ನಲ್ಲಿ ಎಷ್ಟು ಚೆನ್ನಾಗಿ ವಾದ ಮಾಡಿಸಿದ್ರು 2 ದಿನ ಅವರು. ಇವರು ನಿಜವಾಗೂ ವಕೀಲ ಆಗಿದ್ದೆ ಅಂತಂದ್ರೆ ಅಂತಹ ವಿಚಾರಗಳ ಬಗ್ಗೆ ಮಾತನಾಡಬೇಕಾಗಿತ್ತು. ಇಲ್ಲಿ ದರ್ಶನ್ನ ಬಿಡಿಸ್ಕೊಂಡ್ ಬರ್ತೀನಿ ಅಂತೇಳಿ ಡ್ರಾಮಾ ಮಾಡಿ ಫ್ರೀಡಮ್ ಪಾರ್ಕ್ ಅಲ್ಲಿ ಕರೆ ಕೊಟ್ಟು ಆ ಸಂಜನಾ ಅವ್ರಿಗೆಲ್ಲಾನು ವಾಟ್ಸಪ್ ಮೂಲಕ ಸೋಷಿಯಲ್ ಮೀಡಿಯಾ ಮೂಲಕನೇ ಕೇಳಿ ಎಲ್ಲ ಮಾಡಿ ಕೊನೆಗೆ 10 ಜನ ಬರಲಿಲ್ಲ ಈ ವ್ಯಕ್ತಿ ನಂಬ್ಕೊಂಡು. ಎಲ್ಲದಕ್ಕಿಂತ ಮುಖ್ಯವಾಗಿ ಬಾರ್ ಕೌನ್ಸಿಲ್ನವರೇ ಲೆಟರ್ ಬರೀತಾರೆ. ಬಾರ್ ಕೌನ್ಸಿಲ್ಗೆ ಇವರು ಫೇಕ್ ಸರ್ಟಿಫಿಕೇಟ್ ಕೊಟ್ಟು ವಕೀಲ ಅಂತ ಹೇಳ್ಕೊಂಡು ಇಷ್ಟು ದಿವಸ ಮಾಡಿದ್ದಾರೆ. ಇದಕ್ಕಿಂತಹ ತಪ್ಪು ಇನ್ನೊಂದಿದೆಯಾ? ಇದಕ್ಕಿಂತ ತಪ್ಪು ಇನ್ನೊಂದಿದೆಯಾ? ಯಾತಕ್ಕೋಸ್ಕರವಾಗಿ ಬಾಯಿ ತೆಗಿತಾ ಇಲ್ಲ ಜನ? ಕಣ್ಣು ಮುಂದೆ ಅನ್ಯಾಯ ನಡೀತಿದ್ರು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ದೀರಲ್ಲ. ಬ್ರಿಟಿಷರು ಹೇಳಿದ್ರಿ, ನೀವು ಭಾರತೀಯರು, ನಿಮಗೆ ಆಡಳಿತ ಮಾಡೋದಕ್ಕೆ ಬರೋದಿಲ್ಲ, ನೀವು ದಾಸ್ಯ ಪದ್ಧತಿಲೇ ಇರಬೇಕು ನೀವು. ಯಾಕಂದ್ರೆ ಮೊಘಲರು ಆಳಿದ್ರು, ಬ್ರಿಟಿಷರು ಆಳಿದ್ರು, ನೀವು ಹಾಗೇ ಇರಬೇಕು, ನಿಮಗೆ ಅಧಿಕಾರ ಮಾಡಕ್ ಬರೋದಿಲ್ಲ, ನಿಮ್ಗೆ ದೇಶ ಆಳಕ್ ಬರಕ್ಕಿಲ್ಲ ಅಂತ ಹೇಳಿದ್ರು. ನಮ್ಮ ಭಾರತೀಯರು ಯಾವತ್ತೂ ಸಹ ಇನ್ನೊಬ್ಬರ ಕೈ ಕೆಳಗಡೆನೆ ಇದ್ದ ಅಭ್ಯಾಸ, ಅವರಿಗೆ ಸ್ವತಂತ್ರವಾಗಿ ಯೋಚನೆ ಮಾಡೋ ಕೆಪಾಸಿಟಿನೂ ಇಲ್ಲ. ಸುಳ್ಳುಗಳನ್ನ ನಂಬ್ತಾರೆ, ಸುಳ್ಳುಗಳಿಂದ ಓಡ್ತಾರೆ. ಒಬ್ಬ 50 ಜನ ಇರುವಂತ ಬಸ್ಸಿನಲ್ಲಿ ಒಬ್ಬ ಚಾಕು ತಗೊಂಡು ಒಬ್ಬ ಕಂಡಕ್ಟರ್ಗೆ ಹಿರಿತಾ ಇದ್ರು ನೋಡ್ಕೊಂಡು ಓಡ್ತಾರೆ ಅಂತಂದ್ರೆ ಇವರೆಲ್ಲ ಭಾರತೀಯರ ಅನ್ಸುತ್ತೆ. ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ವಿಚಾರಗಳು. ಉತ್ತರ ಭಾರತೀಯರು ನಾರ್ತ್ ಈಸ್ಟ್ಗಳು ಹೇಳ್ತಾ ಇದ್ದಾರೆ, ನೀವು ನಾಲಾಯಕಗಳು ಕನ್ನಡಿಗರು ಅಂತೇಳಿ. ನಮ್ಮ ಕನ್ನಡದ ಮಟ್ಟಿಗೆ ನಾವು ನೋಡೋದಾದ್ರೆ ನಿಜಕ್ಕೂ ಇದಕ್ಕಿಂತ ಅಪಮಾನ, ಇದಕ್ಕಿಂತ ಅವಮಾನ ಮತ್ತೊಂದಿರಕ್ಕೆ ಸಾಧ್ಯ ಏನ್ರಿ? ಈ ಮಾಧ್ಯಮಗಳನ್ನ ನೋಡ್ತಾ ಇದ್ದೀವಿ. ಈ ವ್ಯಕ್ತಿ ಫೇಕ್ ಸರ್ಟಿಫಿಕೇಟ್ ಮಾಡಿರೋದು ಗೊತ್ತು, ದೆಹಲಿಯಿಂದ ಬಂದಿರೋ ಲೆಟರ್ ಗೊತ್ತು, ಇಲ್ಲಿ ವಿವೇಕ್ ಸುಬ್ಬಾರೆಡ್ಡಿ ಅವರು ವಕೀಲರ ಸಂಘದವ್ರು ಕೊಟ್ಟಿರೋ ಲೆಟರ್ ಗೊತ್ತು, ನೋಟಿಸ್ ಕೊಟ್ಟಿರೋದು ಗೊತ್ತು. ಈ ಜಗದೀಶ್ ಅನ್ನೋ ವ್ಯಕ್ತಿಗೆ ಛೀಮಾರಿ ಹಾಕ್ಬೇಕಲ್ವ ಮಾಧ್ಯಮಗಳು? ಈ ಮಾಧ್ಯಮಗಳು ಛೀಮಾರಿ ಹಾಕ್ಬೇಕಲ್ಲ. ಪಬ್ಲಿಕ್ ಟಿವಿ ರಂಗಣ್ಣ ಇರ್ಬೋದು, TV9 Ranganath Bharadwaj ಇರ್ಬೋದು, ಅಜಿತ್ ಹನುಮಕ್ಕನವರು ಇರ್ಬೋದು, ಜಯಪ್ರಕಾಶ್ ಶೆಟ್ಟರ್ ಇರ್ಬೋದು, ನ್ಯೂಸ್ ಫಸ್ಟ್ ಅವರು ಇರ್ಬೋದು, ವಿಸ್ತಾರ ಇರ್ಬೋದು, ನ್ಯೂಸ್ TV5 ಇರ್ಬೋದು, ನ್ಯೂಸ್ 18 ಇರ್ಬೋದು, ಇವ್ರು ಯಾರೂ ಸಹ ಅದ್ರ ಬಗ್ಗೆ ಚರ್ಚೆನೆ ಮಾಡ್ತಾ ಇಲ್ಲ.
ಆ ವ್ಯಕ್ತಿ ತಪ್ಪು ಮಾಡಿದಾನೆ ಅಂತ ಹೇಳ್ತಾನೆ ಇಲ್ಲ. ಆ ವ್ಯಕ್ತಿ ಇಷ್ಟೊಂದು ದೊಡ್ಡ ತಪ್ಪು ಮಾಡಿ ಇಡೀ ನ್ಯಾಯಾಂಗ ವ್ಯವಸ್ಥೆ, ನ್ಯಾಯಾಂಗಕ್ಕೆ ಮೋಸ ಮಾಡಿದಾನೆ ಅಂತೇಳಿ ಅನ್ನಿಸ್ತಾನೆ ಇಲ್ಲ ಅವರಿಗೆ, ಮಾತಾಡ್ತಾನೆ ಇಲ್ಲ. ಆ ವ್ಯಕ್ತಿ ಬಿಗ್ ಬಾಸ್ ಅಲ್ಲಿ ಏನೋ ಹೇಳ್ಬಿಟ್ಟ, ಏನೋ ಹೇಳ್ಬಿಟ್ಟ, ಏನೋ ಹೇಳ್ಬಿಟ್ಟ ಅಂತೇಳಿ ಅದನ್ನ ವೆಬ್ಬಲ್ಲಿ ಅವರ ಚಾನೆಲ್ಗಳಲ್ಲಿ ತೋರಿಸ್ತಾ ಇದ್ದಾರೆ ಅಂತಂದ್ರೆ ಇದಕ್ಕಿಂತಹ ನಿಸ್ಸಹಾಯಕತೆ ಮತ್ತೊಂದಿರಕ್ ಸಾಧ್ಯನಾ ರೀ? ಅಲ್ಲಿ ಅನ್ಯಾಯ ನಡೀತಾ ಇದೆ, ಅವರ ವೈಯಕ್ತಿಕ ಜೀವನದಲ್ಲಿ ಹೇಗಾದ್ರೂ ಹಾಳ್ಬಿದ್ದು ಹೋಗ್ಲಿ. ಇಲ್ಲಿ ನ್ಯಾಯಾಂಗ ವ್ಯವಸ್ಥೆನಲ್ಲಿ ನಾನೊಬ್ಬ ವಕೀಲ ಅಂತ ಹೇಳ್ಕೊಂಡು ಸುಳ್ಳು ಹೇಳಿ ಸುಳ್ಳು ಸರ್ಟಿಫಿಕೇಟ್ಗಳನ್ನು ತೆಗೆದುಕೊಂಡು PUC marks ನಕಲಿ ಮಾಡಿದ್ದಾನೆ ಅಂತೇಳಿ ದೆಹಲಿಯ ಬಾರ್ ಕೌನ್ಸಿಲ್ನವರು ಹೇಳ್ತಾರೆ, ಲೆಟರ್ ಕೊಡ್ತಾರೆ, ನೋಟಿಸ್ ಜಾರಿ ಮಾಡ್ತಾರೆ, ತೀರ್ಪು ಕೊಡ್ತಾರೆ. ಅದ್ರ ಮೇಲೆ ಏನಾದರೂ ಒಂದು ಕ್ರಮ ಕೈಗೊಳ್ಬೇಕಲ್ಲ, ಮಾಧ್ಯಮಗಳು ಅದರ ಬಗ್ಗೆ ಜನರಿಗೆ ಹೇಳ್ಬೇಕಲ್ಲ. ಇಂತಹ ನಕಲಿ ಸರ್ಟಿಫಿಕೇಟ್ಗಳು ಎಷ್ಟಿದಾವೆ? ಈ ನಕಲಿ ಸರ್ಟಿಫಿಕೇಟ್ ಮಾಡಿಕೊಟ್ಟವನ್ ಯಾರು? ವಿವೇಕ್ ಸುಬ್ಬಾರೆಡ್ಡಿ ಅಂತ ವಕೀಲರ ಸಂಘದ ಅಧ್ಯಕ್ಷ ಲೆಟರ್ ಕೊಡ್ತಾರೆ ಅಂತಂದ್ರೆ ಇದ್ರ ಬಗ್ಗೆ ನೀವು ಯಾವನಾದ್ರೂ ಮಾಧ್ಯಮಗಳಲ್ಲಿ ಕುತ್ಕೊಂಡು ಇದ್ರ ಬಗ್ಗೆ ಮಾತನಾಡಿದ್ದೀರಾ? ಇವೆಲ್ಲ ತಪ್ಪಲ್ವಾ ಇವು? ಇವೆಲ್ಲ ದಾರಿ ತಪ್ಪಿಸುವಂತ ಕೆಲಸಗಳಲ್ವಾ ಇವು? ಯಾತಕ್ ಮಾತಾಡ್ತಾ ಇಲ್ಲ? ಜನರಿಗಂತೂ ಶಕ್ತಿ ಇಲ್ಲ, ನಿಸ್ಸಹಾಯಕರಾಗಿದ್ದಾರೆ, ಅವ್ರ ಧ್ವನಿನೇ ಇಲ್ಲ. ಕಣ್ಣು ಮುಂದೆ ಅನ್ಯಾಯ ನಡೀತಿದ್ರೆ ಕೇಳುವಷ್ಟು ಶಕ್ತಿ ಕಳ್ಕೊಂಡಿದ್ದಾರೆ. ಇವತ್ತು ನಾಟಕಗಳನ್ನ, ಮೋಸಗಳನ್ನ ನಡ್ತಾ ಇದ್ದಾರೆ. ಆ ಬಿಗ್ ಬಾಸ್ ಅಲ್ಲಿ ಅವರನ್ನು ಇಟ್ಕೊಂಡಿದ್ದಾರೆ. ಬುದ್ಧಿವಾದ ಹೇಳಿದ್ರಂತೆ, ಮನಪರಿವರ್ತನೆ ಮಾಡ್ಬಿಟ್ರಂತೆ. ಎಂತಹ ಸ್ಟೋರಿಗಳು ಹೇಳ್ತಾರೆ ಇವರು. ಇಡೀ ನ್ಯಾಯಾಂಗ ವ್ಯವಸ್ಥೆಗೆ ಮೋಸ ಮಾಡಿದ್ದಂಥ, ನ್ಯಾಯಾಂಗ ವ್ಯವಸ್ಥೆಗೆ ಅನ್ಯಾಯ ಮಾಡಿದ್ದಂಥ, ನ್ಯಾಯಾಂಗ ವ್ಯವಸ್ಥೆಯನ್ನು ದಾರಿ ತಪ್ಪಿಸಿದಂಥ ಇಂತಹ ಒಬ್ಬ ನಕಲಿ ವ್ಯಕ್ತಿಯನ್ನ ಬಿಗ್ ಬಾಸ್ ಅಲ್ಲಿ ಇಟ್ಕೊಂಡಿದ್ದೀರಿ ಅಂತಂದ್ರೆ ಇದಕ್ಕಿಂತಹ ಅವಮಾನ ಮತ್ತೊಂದಿದೆಯನ್ರಿ? ನಾಚಿಕೆ ಆಗುತ್ತಪ್ಪ ನಮಗೆ, ನಿಜಕ್ಕೂ ನಾಚಿಕೆ ಆಗುತ್ತೆ. ಹಾಗಾದ್ರೆ ನಾವು ಯಾತಕ್ಕೋಸ್ಕರ ಜೀವನ ಮಾಡ್ತಾ ಇದ್ದೀವ್ರಿ? ನಾಟಕ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರಾ? ಮೃಗಗಳಿಗಿಂತ ಕಡೆ ಆಗೋದಲ್ರಿ. ಮೃಗಗಳಿಗಾದ್ರೂ ಅದಕ್ಕಾದ್ರೂ ಸ್ವಾಭಿಮಾನ ಇರುತ್ತೆ, ಸ್ವಾವಲಂಬನೆ ಇರುತ್ತೆ. ಇಷ್ಟೊಂದು ನಾವು ಜಗದೀಶ್ ಕುಮಾರ್ ಅಂತಂದ್ರೆ ಒಬ್ಬ ಹೋರಾಟಗಾರ, ಏನೋ ಒಂದು ಮಾಡ್ತಾರೆ ಹಾಗೆ ಹೀಗೆ ಅಂತ ನಾವು ತಿಳ್ಕೊಂಡಿದ್ವಿ. ಈ ವ್ಯಕ್ತಿ ಇಷ್ಟು ಮೋಸ ಮಾಡಿ ನ್ಯಾಯಾಂಗ ವ್ಯವಸ್ಥೆಗೆ ಮೋಸ ಮಾಡಿದ್ದಾರೆ ಅಂತಂದ್ರೆ, ದರ್ಶನ್ ಅಭಿಮಾನಿಗಳಿಗೆ ಮೋಸ ಮಾಡಿದ್ದಾರೆ ಅಂತಂದ್ರೆ, XCM ವಿಚಾರ ತಗೊಂಬಂದ್ರು ಅಂತಂದ್ರೆ, ಈ ವ್ಯಕ್ತಿ ಜನರನ್ನ ದಾರಿ ತಪ್ಪಿಸಿ ಫೇಮಸ್ ಆಗಿ ಬಿಗ್ ಬಾಸ್ ಹೋಗೋಕೆ ಇಷ್ಟೆಲ್ಲ ಮಾಡಿದ್ದಾರೆ ಅಂತಲ್ವಾ? ಸತ್ಯ ಯಾವತ್ತಿದ್ರು ಸತ್ಯನೇ ರೀ. ಸತ್ಯನ ಸಾಯಿಸ್ತಾ ಇದ್ದೀರಿ ಎಲ್ಲಾನು. ಪ್ರಶ್ನೆ ಮಾಡ್ರಿ.
ಕನ್ನಡಿಗರು ಶಕ್ತಿಯನ್ನ ಕಳ್ಕೊಳ್ತಾ ಇದ್ದಾರೆ, ಪರಭಾಷಿಕರು ನಿಮ್ಮನ್ನು ಅಟ್ಟಾಡ್ಸ್ಕೊಂತ ಇದ್ದಾರೆ. ಪ್ರಶ್ನೆ ಮಾಡಿ, ಕಣ್ಣು ಮುಂದೆ ನಡೀತಾ ಇರುವಂಥ ಅನ್ಯಾಯಗಳನ್ನ ಪ್ರಶ್ನೆ ಮಾಡಿ. ಮಾಧ್ಯಮಗಳೇ, ಯಾರೋ ಮುಂದೆ ಹೋಗಿ ಕೈ ಕಟ್ಟಿ ಗುಲಾಮಗಿರಿ ಮಾಡಕ್ ಹೋಗ್ಬೇಡಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.